ಈ ಸೆಕೆಗೆ ದೇಹನ ಕೂಲ್ ಕೂಲ್ ಮಾಡುವಂತಹ, ಬಾಯಿಗೆ ಸಖತ್ ರುಚಿ ಕೊಡುವಂತಹ, ಹಾಗೆಯೇ ತುಂಬ ಬೇಗ ತೂಕ ಕಮ್ಮಿ ಮಾಡಲಿಕ್ಕೆ ಸಹಾಯ ಮಾಡುವಂತಹ ರಾಗಿ ಅಂಬ್ಲಿಯನ್ನು ತುಂಬಾ ಸುಲಭವಾಗಿ ಯಾವ ಥರ ಮಾಡೋದು ಅನ್ನೋದು ಗೊತ್ತಾಗಬೇಕಾ? ಹಾಗಾದರೆ ಈ ವಿಡಿಯೋ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ವಿಶೇಷವಾಗಿರುವಂಥ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ರಾಗಿ ಅಂಬ್ಲಿದು. ಈ ಸೆಕೆ ಟೈಮಲ್ಲಿ ದೇಹನ ಕೂಲಾಗಿಡಲಿಕ್ಕೆ, ತಂಪಾಗಿಡಲಿಕ್ಕೆ, ಹಾಗೆಯೇ ವೆಯ್ಟ್ ಲಾಸ್ ಮಾಡಲಿಕ್ಕೆ, ಅಂದರೆ ತೂಕನ ಕಡಿಮೆ ಮಾಡಲಿಕ್ಕೆ ಇದು ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಈ ಟೈಮಲ್ಲಿ ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಈ ರಾಗಿ ಅಂಬ್ಲಿಯನ್ನು ಮಾಡೋದಕ್ಕೆ ನಾನೊಂದು 2 ಗ್ಲಾಸಷ್ಟು ರಾಗಿ ಅಂಬ್ಲಿಯನ್ನು ಮಾಡೋದಕ್ಕೆ 3/4 ಬೌಲಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ನಮಗೊಂದು ಸ್ವಲ್ಪ ಜೀರಿಗೆ ಪುಡಿ ಬೇಕಾಗುತ್ತೆ ಮತ್ತು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಜೀರಿಗೆ ಪುಡಿ ಮಾಡಿರೋದು ಇತ್ತು ನನ್ನ ಹತ್ರ, ಹಾಗೆ ಅದನ್ನೇ ಒಂದು 1/4 ಚಮಚದಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ, ಅಂದರೆ ತಗೊಂಡಿದ್ದೇನೆ. ಹಾಗೆಯೇ ಒಂದು 2 ಎಸಳು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಗುದ್ಬಿಟ್ಟು ಜಜ್ಜಿಬಿಟ್ಟಿಟ್ಟಿದ್ದೇನೆ. ಜೀರಿಗೆ ಮತ್ತು ಬೆಳ್ಳುಳ್ಳಿನ ಒಟ್ಟಿಗೆ ಕೂಡ ನಾವು ಜಜ್ಜಿಬಿಟ್ಟು ರೆಡಿ ಮಾಡ್ಕೋಬೋದು ಪುಡಿ ಇಲ್ಲದಿದ್ದರೆ. ಹಾಗೆಯೇ ಅರ್ಧದಷ್ಟು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು 3/4 ಬೌಲಷ್ಟು ನಮಗೆ ಮೊಸರು ಕೂಡ ಬೇಕಾಗುತ್ತೆ. ಮೊದಲಿಗೆ 2 ಗ್ಲಾಸಷ್ಟು ನೀರನ್ನು ನಾವೊಂದು ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೊಂಚೂರು ಉಪ್ಪನ್ನು ಹಾಕಬೇಕು. ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕಿ ಅದನ್ನ ಕುದೀಲಿಕ್ಕೆ ಇಡಬೇಕು. 2 ಲೋಟದಷ್ಟು ನೀರು ಹಾಕಿದರೆ ಅದಾದ ನಂತರ ಅದು ರಾಗಿ ಮಾಲ್ಟ್ ಆದ ನಂತರ ಸ್ವಲ್ಪ ಕಮ್ಮಿ ಆಗುತ್ತೆ, ಅಥವಾ ರಾಗಿ ಅಂಬ್ಲಿ ಆದ ನಂತರ ಸ್ವಲ್ಪ ಕಮ್ಮಿ ಆಗುತ್ತೆ. ನೀವು ಸ್ವಲ್ಪ ಬೇಕಾದರೆ ಕಮ್ಮಿ ನೀರನ್ನು ತಗೋಬೋದು, ಏನೂ ತೊಂದರೆ ಇಲ್ಲ. ಅದೇ ಥರ ಈ ಮೊಸರಿದೆಯಲ್ಲ, ಅದನ್ನ ಚೆನ್ನಾಗಿ ಬೀಟ್ ಮಾಡಿ ಅದು ನೈಸಾಗಿ ರೆಡಿ ಆಗೋ ಥರ ಇಟ್ಕೊಳ್ಳಿ. ಇವಾಗ ಈ ರಾಗಿ ಹಿಟ್ಟನ್ನು ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ನೀರನ್ನು ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಬೀಟ್ ಮಾಡಿ ಅದನ್ನ ತೆಳ್ಳಗೆ ಮಾಡ್ಕೋಬೇಕು. ಯಾಕಂತಂದರೆ ಇಲ್ದಿದ್ರೆ ನಾವು ರಾಗಿ ಹಿಟ್ಟನ್ನು ಬಿಸಿನೀರಿಗೆ ಹಾಕಿ ಕುದಿಸುವಾಗ ಅದು ಉಂಡೆ ಉಂಡೆ ಆಗುತ್ತೆ. ಉಂಡೆ ಆಗಬಾರ್ದು ಅಂತಂದರೆ ನಾವು ತಣ್ಣೀರನ್ನು ಒಂದು ಅರ್ಧ ಬೌಲಷ್ಟು ತಣ್ಣೀರನ್ನು ಹಾಕಿ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಬೀಟ್ ಮಾಡಿಕೊಂಡು ಅದನ್ನ ತೆಳ್ಳಗೆ ಮಾಡಿ ಇಟ್ಕೋಬೇಕಾಗುತ್ತೆ. ಅಷ್ಟೊತ್ತಿಗೆ ನಾವು ನೀರನ್ನು ಕಾಯಿಸಿರ್ತೀವಲ್ವ, ಅದು ಚೆನ್ನಾಗಿ ಕುದಿಬೇಕು. ಕುದಿಯೋ ಟೈಮಲ್ಲಿ ನಾವು ತೆಳ್ಳಗೆ ಮಾಡಿ ರೆಡಿ ಇಟ್ಟಿರುವಂತಹ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನ ಕದರ್ತಾ ಹೋಗಬೇಕು, ಅಂದರೆ ಮಿಕ್ಸ್ ಮಾಡ್ತಾ ಹೋಗಬೇಕು. ನೀವು ಮಿಕ್ಸ್ ಮಾಡಿಲ್ಲ ಅಂತಂದರೆ ಉಂಡೆ ಉಂಡೆ ಆಗುತ್ತೆ. ಆದ್ದರಿಂದ ಉರಿಯನ್ನು ಮೀಡಿಯಮ್ ಇಟ್ಕೊಳ್ಳಿ. ರಾಗಿ ಹಿಟ್ಟನ್ನು ಹಾಕುವಾಗ ನಾವು ಏನು ಮಾಡಬೇಕು ಅಂತಂದರೆ ಉರಿಯನ್ನು ಮೀಡಿಯಮ್ ಇಟ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತಳ ಹಿಡಿಬಾರ್ದು ಮತ್ತು ಉಂಡೆ ಉಂಡೆ ಆಗಬಾರ್ದು. ನಾವು ಕೈಯಾಡಿಸ್ತಾನೆ ಇರಬೇಕಾಗುತ್ತೆ, ಅಂದರೆ ಮಗುಚ್ತಾನೆ ಇರಬೇಕಾಗುತ್ತೆ, ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಉರಿಯಲ್ಲಿ ನಾವಿದನ್ನ ಈ ಥರ ಕುದಿಸ್ಕೋಬೇಕಾಗುತ್ತೆ. ರಾಗಿ ಚೆನ್ನಾಗಿ ಬೇಯಬೇಕು. ಹಸಿ ಇದ್ದರೆ ಕೂಡ ಕೆಲವೊಂದು ಸರಿ ಹೊಟ್ಟೆ ನೋವು ಬರುತ್ತೆ ರಾಗಿ ಅಂಬ್ಲಿ ಕುಡಿದರೆ, ಅದರಿಂದ ಚೆನ್ನಾಗಿ ಬೇಯಬೇಕು. ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಉರಿಯಲ್ಲಿ ಕುದಿದ್ರೆ ಸಾಕು. ರಾಗಿ ಹಿಟ್ಟು ಚೆನ್ನಾಗಿ ಬೆಂದು ನೋಡಿ, ಈ ಥರ ಆಗುತ್ತೆ. ತುಂಬ ಗಟ್ಟಿ ಆಗೋದು ಬೇಡ, ಅಂಬಲಿ ಸರಿಯಾಗಿ ಬರಲ್ಲ. ಇದನ್ನ ಸ್ಟವನ್ನು ಬಂದ್ ಮಾಡಿ ಕೆಳಗಡೆ ಇಳಿಸಿದ್ದೇನೆ. ತಣ್ಣಗಾದ ನಂತರ ಬಿಸಿಗೆ ಮೊಸರು ಹಾಕೋಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಅಂದರೆ ತುಂಬ ತಣ್ಣಗೇನು ಬೇಡ, ಸ್ವಲ್ಪ ತಣ್ಣಗಾದ ನಂತರ ಮೊಸರನ್ನು ಹಾಕಿ ಚೆನ್ನಾಗಿ ಮಗಚ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಚೆನ್ನಾಗಿ ಕದಡಬೇಕು. ತುಂಬ ಬಿಸಿಗೆ ಮೊಸರು ಹಾಕಬಾರ್ದು. ಈವನ್ ನಾವು ಬಿಸಿ ಅನ್ನಕ್ಕೆ ಕೂಡ ಮೊಸರು ಹಾಕಬಾರ್ದು ಅಂತಾರೆ. ಸೊ ತುಂಬ ಬಿಸಿ ಇರುವಾಗ ಮೊಸರು ಹಾಕೋಬೇಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಮಿಕ್ಕ ಇಂಗ್ರೀಡಿಯೆಂಟನ್ನು ಹಾಕೋಬೋದು. ಉಪ್ಪು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಜೀರಿಗೆ ಪುಡಿಯನ್ನು ಹಾಕ್ಕೊಳ್ಳಿ, ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ, ಹಾಗೆಯೇ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿಯನ್ನು ಕೂಡ ಹಾಕ್ಬೋದು. ಹಾಗೆಯೇ ನಾನು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊತೇನೆ. ಇದು ನಮಗೆ ರುಚಿಯನ್ನು ಡಬಲ್ ಮಾಡುತ್ತೆ, ದೇಹನ ತಂಪು ಮಾಡಲಿಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕೊನೆಗೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ರುಚಿ ರುಚಿಯಾಗಿರುವಂತಹ, ಸೂಪರ್ ಆಗಿರುವಂತಹ, ಬಾಯಿಗೆ ತುಂಬಾ ರುಚಿ ಕೊಡುವಂತಹ, ದೇಹವನ್ನು ತಂಪಾಗಿಡುವಂಥ ರಾಗಿ ಅಂಬಲಿ ರೆಡಿಯಾಗಿದೆ. ಬೆಳಿಗ್ಗೆ ನಾವು ತಿಂಡಿ ತಿನ್ನೋದಕ್ಕಿಂತ ಮುಂಚೆ ರಾಗಿ ಅಂಬಲಿಯನ್ನು ಕುಡಿದು ಒಂದು ಅರ್ಧ ಗಂಟೆ ನಂತರ ತಿಂಡಿ ತಿಂದರೆ ನಮಗೆ ಹೊಟ್ಟೆ ತುಂಬ್ದಾಗಿರುತ್ತೆ, ಜಾಸ್ತಿ ತಿಂಡಿ ತಿನ್ನೋಕ್ಕಾಗಲ್ಲ. ಆದ್ದರಿಂದ ಏನಂತಂದರೆ ಇದು ನಮಗೆ ಎನರ್ಜಿಯನ್ನು ಕೂಡ ಕೊಡುತ್ತೆ, ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.